ನೋಡಿ ಫ್ರೆಂಡ್ಸ್, ಹುರುಳಿಕಾಳಿನ ಚಟ್ನಿ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಅನ್ನ ಜೊತೆ ಕಲಿಸ್ಕೊಂಡು ತಿಂದರೆ ಪರಮಾನಂದವಾಗಿರುತ್ತೆ ಫ್ರೆಂಡ್ಸ್. ತುಪ್ಪ ಎಲ್ಲ ಹಾಕ್ಕೊಂಡು ಒಂದೇ ಒಂದು ಸ್ಪೂನ್ ಹುರುಳಿಕಾಳು ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಹೆಂಗಿರಬೇಕು ಗೊತ್ತಾ ಫ್ರೆಂಡ್ಸ್? ಸೊ ಈ ವಿಡಿಯೋನ ಕೊನೆಯವರೆಗೂ ನೋಡಿ ಹೆಂಗೆ ಮಾಡೋದು ಅಂತ. ಈ ಹುರುಳಿಕಾಳು ಚಟ್ನಿ ನೀವು ಲಾಸ್ಟ್ವರೆಗೂ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್, ನಾಳೆ ಸಿಗೋಣ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ದೇವರ ಆಶೀರ್ವಾದದಿಂದ ನಾನು ಸೂಪರ್ವಾಗಿದ್ದೀನಿ, ನೀವೆಲ್ಲ ಕ್ಷೇಮವಾಗಿರಿ, ನಗ್ತಾ ನಗ್ತಾ ಇರಿ. ಸೊ ಇವತ್ತೇನೆಂದರೆ ಒಂದು ಹುರುಳಿಕಾಳಲ್ಲಿ ಚಟ್ನಿ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಎಲ್ಲ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಸುಮಾರು ಜನ ಮಾಡ್ತಾರೆ ಹುರುಳಿಕಾಳಲ್ಲಿ ಚಟ್ನಿ, ಬಟ್ ನಾನು ತೋರಿಸ್ತೀನಿ. ಅದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಯಾವಾಗಲೂ ಕಡಲೆ ಅದು ಇದು ಮಾಡ್ತಾಯಿರ್ತೀವಿ. ಈ ಹುರುಳಿಕಾಳಿಂದು ಚಟ್ನಿ ಊಟಕ್ಕೆ ಜೊತೆಗೆ ಏನೂ ಇಲ್ಲ ಅಂದರೆ ನೆಂಚ್ಕೊಂಡು ತಿನ್ಬೋದು. ಅಥವಾ ಸಾರು ಏನೂ ಇಲ್ಲ ಅಂದ್ಕೊಳ್ಳಿ, ಅವತ್ತು ನಮ್ಗೆ ಏನೋ ಮಾಡ್ಕೊಳಕ್ಕಾಗಲ್ಲ ಅಂತ ಆವತ್ತು ಈ ಸುಮ್ಮನೆ ಇದೊಂದು ಹುರುಳಿಕಾಳು ಚಟ್ನಿ ಮಾಡ್ಕೊಂಡು ತಿಂದ್ಬಿಟ್ರು ಆಯಿತು. ತುಂಬ ಸುಲಭವಾಗಿರುತ್ತೆ, ಚೆನ್ನಾಗೂ ಇರುತ್ತೆ, ಕಮ್ಮಿ ಇಂಗ್ರೀಡಿಯೆಂಟ್ಸು, ಒಳ್ಳೆ ರುಚಿಯಾಗಿರುತ್ತೆ. ಸೊ ಅದು ಹೆಂಗೆ ಮಾಡೋದು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಅದಕ್ಕೆ ಇದೊಂದು ಚಿಕ್ಕ ಲೋಟ, ಒಂದು ಲೋಟದಲ್ಲಿ ಹುರುಳಿಕಾಳು ತೊಗೊಂಡಿದ್ದೀನಿ. ಇದರಲ್ಲಿ ಕಪ್ಪು ಹುರುಳಿಕಾಳು ಬರುತ್ತೆ, ಬೇಕಾದ್ರೆ ತೊಗೋಬೋದು ನೀವು. ನಾನು ಮಾಮೂಲಿ ನಾವೆಲ್ಲ ಯೂಸ್ ಮಾಡೋ ಹುರುಳಿಕಾಳು ತೊಗೊಂಡಿದ್ದೀನಿ. ಇಲ್ಲಿ ಒಂದು 12 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಬೇಕಾದವರು ಗುಂಟೂರು ಮೆಣಸಿನ್ಕಾಯಿ ತೊಗೊಳ್ಳಿ. ನಾನು ಮೀಡಿಯಮ್ ಖಾರ, ಇದು ಏನು ಅಂತ ಜಾಸ್ತಿ ಖಾರ ಬರೋಲ್ಲ, ಆಮೇಲೆ ತುಂಬ ರುಚಿಯಾಗಿ ಬರುತ್ತೆ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ. ಸೊ ಅದಕ್ಕೆ ನಾನು ಬರೀ ಬ್ಯಾಡಗಿ ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಬೇಕಾದವರು ಎರಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನೊಂದು 15 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು 10 ಇಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಚಿಕ್ಕ ನಿಂಬೆಹಣ್ಣು ಹತ್ರ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಸೊ ಇವಾಗ ಇದು ಹೆಂಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಬಾಣಲಿ ಇಟ್ಕೊಂಡು ಸ್ಟವ್ ಅಂಟಿಸ್ಕೊತಾ ಇದ್ದೀನಿ. ಇದು ಹುರುಳಿಕಾಳನ್ನ ಡ್ರೈ ಆಗೇ ಹುರ್ಕೋಬೇಕು ಫ್ರೆಂಡ್ಸ್. ಇದನ್ನು ಸ್ವಲ್ಪ ಚೆನ್ನಾಗಿ ಗಮ್ಮಂತ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳಿ ಇದನ್ನು, ಚೆನ್ನಾಗಿರುತ್ತೆ. ಅದೊಂಥರ ಚಟಪಟ ಅಂತ ಎಗ್ರುತ್ತೆ. ಹುರುಳಿಕಾಳು ಸ್ವಲ್ಪ ಗಮ್ಮಂತ ಹುರ್ಕೊಂಡ್ರೆ ಚಟ್ನಿನೂ ಚೆನ್ನಾಗಾಗುತ್ತೆ. ನೋಡಿ ಫ್ರೆಂಡ್ಸ್, ಹುರುಳಿಕಾಳು ಚಟಪಟ ಸೌಂಡ್ ಬರ್ತಾಯಿದೆ ನೋಡಿ. ನೋಡಿ, ಈ ಥರ ಫುಲ್ಲು ಗಮ್ಮಂತ ಇದೆ. ಹಿಂಗೆ ಗಮ್ಮಂತ ಹುರ್ಕೋಬೇಕು ಫ್ರೆಂಡ್ಸ್, ಕಮ್ಮಿಗಿರ್ಬೇಕು ಈ ಥರ. ನೋಡಿ ಹೆಂಗೆ ಸೌಂಡ್ ಬರ್ತಾಯಿದೆ ನೋಡಿದ್ರ, ಕಾಳು ಹೆಂಗೆ ಎಗರ್ತಾ ಇದೆ. ಇವಾಗ ಇದನ್ನು ಒಂದು ತಟ್ಟೆಗೆ ತೊಗೊಂಬಿಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಆರಬೇಕಿದು. ಹುರುಳಿಕಾಳು ನೋಡಿ ಎಷ್ಟು ಘಮ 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 ಅಂತ ಇದೆ.
ನೋಡಿ, ಅದು ಸ್ವಲ್ಪ ಆರಲಿ. ಇವಾಗ ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು 2 ಸ್ಪೂನಷ್ಟು, ಜಾಸ್ತಿ ಇಲ್ಲ. ಸೊ ಇವಾಗ ಇದಕ್ಕೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮೆಣಸಿನ್ಕಾಯಿ ಹಾಕೊಳ್ಳೋಣ, ಮತ್ತು ಕರಿಬೇವು, ಹುಣಸೆಹಣ್ಣು, ಬೆಳ್ಳುಳ್ಳಿ ಹಾಕೋಬಾರ್ದು, ಜೀರಿಗೆ ನೋಡಿ, ಜೀರಿಗೆ. ಇದು ನೋಡಿ, ಬೆಳ್ಳುಳ್ಳಿ ಹುಣಸೆಹಣ್ಣು ನಾನು ಹಂಗೆ ಇಟ್ಕೊಂಡಿದ್ದೀನಿ ತಟ್ಟೆಯಲ್ಲಿ. ಇದನ್ನೇನು ಹಾಕೊಳ್ಳೋ ಅಷ್ಟಿಲ್ಲ, ಬರೀ ಅಷ್ಟನ್ನು ಮಾತ್ರ ಹುರ್ಕೊಳ್ಳೋಣ ಚೆನ್ನಾಗಿ. ಫ್ರೆಂಡ್ಸ್, ಈ ಥರ ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ನೋಡಿ, ಹೇಳಿದ್ದೀನಿ, ಇದು ಜೀರಿಗೆ, ಕರಿಬೇವು, ಮೆಣಸಿನ್ಕಾಯಿ ಅಷ್ಟೇ ಫ್ರೆಂಡ್ಸ್ ನಾನು ಇಲ್ಲಿ ಫ್ರೈ ಮಾಡ್ಕೊಂಡಿರೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು. ಸೊ ನಿಮಗೆ ಖಾರ ಬೇಕಾದರೆ ಹೇಳಿದ್ದೀನಿ, ಎರಡು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಒಂದು 15 ಗುಂಟು ಇದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸೊ ನೀವು ಬೇಕಾದರೆ ಎರಡು ಅರ್ಧ ಅರ್ಧ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನು ನಾವು ಫಸ್ಟು ಹುರುಳಿಕಾಳು ಬೇಯಿಸ್ಕೊಂಡು ಹುರ್ಕೊಂಡಿದ್ದೀವಿ ನೋಡಿ ಇಲ್ಲಿ. ಈ ಹುರುಳಿಕಾಳು ಹುರ್ಕೊಂಡಿರೋದನ್ನು ಫಸ್ಟು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬ ಸುಲಭ ಫ್ರೆಂಡ್ಸ್ ಇದು, ಮಾಡ್ಕೊಳ್ಳಿ, ಚಪಾತಿಗೆ ಎಲ್ಲ ಚೆನ್ನಾಗಿರುತ್ತೆ. ಈ ಥರ ಚಟ್ನಿಗಳು ಮಾಡಿ ಇಟ್ಕೊಂಡ್ರು ನೀವು ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು. ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡ್ಕೋತಾ ಇದ್ದೀನಿ. ಹುರುಳಿಕಾಳು ಇಷ್ಟು ಪೌಡ್ರ್ ಆಗಿದೆ. ಸೊ ಇವಾಗ ನಾವು ಏನು ಮಾಡೋಣ ಅಂದರೆ, ಇದು ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ದೀವಿ ನೋಡಿ. ನೋಡಿ, ಇಲ್ಲಿ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ದೀವಲ್ಲ, ಇದನ್ನು ಇದಕ್ಕೆ ಸೇರಿಸ್ಬಿಡೋಣ. ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ರುಬ್ಕೊಳ್ಳೋಣ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಈ ಚಳಿಗಾಲಕ್ಕೆ ಬೆಚ್ಚಗಿರುತ್ತೆ ಇದು ಮಾಡ್ಕೊಂಡು ತಿಂದರೆ, ತುಂಬ ಮೈಗೂ ಒಳ್ಳೆಯದು. ಯಾಕಂದರೆ ಹುರುಳಿಕಾಳು ಹಾಕ್ತೀವಲ್ಲ, ಸೊ ಹಂಗಾಗಿ ಇದನ್ನು ಇವಾಗ ಇದಕ್ಕೆ ನೋಡಿ ತೊಗೊಂಡಿರೋ ಅಂಥ ಹುಣಸೆಹಣ್ಣು, ಚಿಕ್ಕ ನಿಂಬೆಹಣ್ಣು ಅಷ್ಟು ತೊಗೊಂಡಿದ್ದೀನಿ, ಇದು ಹಾಕೊಳ್ಳೋಣ. ಆಮೇಲೆ ಒಂದು 9-10 ಇಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಇದನ್ನು ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ತುಂಬ ಹಾಕೋಬೇಡಿ, ಬೇಕಾದರೆ ಆಮೇಲೆ ಹಾಕೊಂಡ್ರೆ ಆಯಿತು. ನಾನು ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ ಇಷ್ಟು, ಆಮೇಲೆ ಬೇಕಾದರೆ ಹಾಕೊಳ್ಳೋಣ. ಸೊ ಇವಾಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದಕ್ಕೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಚಟ್ನಿ ನೀರು ಹಾಕ್ಕೊಂಡು ರುಬ್ಬೇಕು ನೀವು. ನೋಡಿ ಇಷ್ಟು ಚೆನ್ನಾಗಾಗಿದೆ. ನೀರು ಸ್ವಲ್ಪ ಹಾಕೋಬೇಕಾಗುತ್ತೆ, ಹಾಕೊಂಡು ಹಾಕೊಂಡು ರುಬ್ಕೊಳ್ಳಿ. ನೋಡಿ, ಒಂದೇ ಒಂದು ಗ್ಲಾಸ್ ನಾನು ಇದು ತುಂಬ ಚಿಕ್ಕ ಗ್ಲಾಸಲ್ಲಿ ತೊಗೊಂಡಿದ್ದೀನಿ ನೋಡಿ, ತುಂಬ ಚಿಕ್ಕ ಚಿಕ್ಕ ಗ್ಲಾಸಲ್ಲಿ ನಾನು ಒಂದು ಲೋಟ ಇದರಲ್ಲಿ ಈ ಹುರುಳಿಕಾಳು ತೊಗೊಂಡಿರೋದು. ನೋಡಿ ಚಟ್ನಿ ಎಷ್ಟಾಗಿದೆ. ಸೊ ಇವಾಗ ಇದನ್ನು ಬೇರೆ ಬಟ್ಲಿಗೆ ತಗೊಳ್ಳೋಣ ಫ್ರೆಂಡ್ಸ್. ತಗೊಂಡು ಇದನ್ನು ಒಗ್ಗರಣೆ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಬಟ್ಲಲ್ಲಿ ಒಂದು ಬಟ್ಲು ಫುಲ್ಲು ಚಟ್ನಿ ಆಗಿದೆ ನೋಡಿ. ಇಷ್ಟು ಮಾತ್ರ ರುಬ್ಕೊಳ್ಳಿ, ತುಂಬ ಏನು ನುಣ್ಣಗೇನು ಹುರುಳಿ ಆಗಲ್ಲ, ಒಂದು ಸ್ವಲ್ಪ ಇರುತ್ತೆ, ಬಟ್ ಗೊತ್ತೇ ಆಗಲ್ಲ ನಿಮಗೆ ಇದು ಹುರುಳಿ ಚಟ್ನಿ ಅಂತ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂಚೂರು ತುಪ್ಪ ಹಾಕ್ಕೊಂಡು ಅನ್ನದ ಮೇಲೆ ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ತಿಂದರೆ ಇದು ಎಂಥ ಟೇಸ್ಟ್ ಅಂತೀರಾ, ತುಂಬ ತುಂಬ ಟೇಸ್ಟ್ ಇದು. ಮಾಡ್ಕೊಳ್ಳಿ ಈ ಚಟ್ನಿನ, ತುಂಬ ಚೆನ್ನಾಗಿರುತ್ತೆ. ಈ ಚಳಿಗೂ ಅದಕ್ಕೂ ಬೆಚ್ಚಗಿರುತ್ತೆ. ಬಾಣಲಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಒಂದೊಂದುವರೆ ಸ್ಪೂನ್ ಅಷ್ಟಿದೆ ಎಣ್ಣೆ. ಸ್ವಲ್ಪ ಕಾಯಿಲಿ ಎಣ್ಣೆ. ಜಜ್ಕೊಂಡಿದ್ದೀನಿ. ಜಜ್ಕೊಂಡಿರೋ ಬೆಳ್ಳುಳ್ಳಿ ಒಂದು 3 ಇಲ್ಕ್ ಹಾಕ್ಕೊಳ್ಳಿ. ಆಮೇಲೆ ಒಂದೆರಡು ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ ಒಗ್ಗರಣೆ ಅಷ್ಟೇ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಚಟ್ನಿಗೆ ಹಾಕ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದು ಏನಿಲ್ಲ, ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು, ಮೆಣಸಿನ್ಕಾಯಿ ಅಷ್ಟೇ, ಎಣ್ಣೆ. ನೋಡಿ, ಒಗ್ಗರಣೆ ಆಯಿತು ಚಟ್ನಿ. ನೋಡಿ, ಇದು ಒಗ್ಗರಣೆ ಆಯಿತು. ಇದು.